ತಂದೆ ತಾಯಿಗಳು ತಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೇರಲಿ ಎಂದು ಹಂಬಲಿಸಿದಷ್ಟೇ ಕಲಿಸುವ ಶಿಕ್ಷಕರು ಹಂಬಲಿಸುತ್ತಾರೆ. ವಿದ್ಯಾರ್ಥಿಗಳ ಪ್ರಾಮಾಣಿಕ ಪ್ರಯತ್ನ ಈ ಎಲ್ಲರ ಆಶಯ ಈಡೇರಿಸಲು ಸಾಧ್ಯ ಎಂದು ಶಿರಸಿಯ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಹೇಳಿದರು.
ತಾಲೂಕಿನ ಗೋಳಿ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಓದಿನಿಂದಲೇ ಪ್ರತಿ ವ್ಯಕ್ತಿಯ ಜ್ಞಾನ ವೃದ್ಧಿಸುತ್ತದೆ. ಗ್ರಾಮೀಣ ಪ್ರದೇಶ ಅಥವಾ ಬಡತನ ಎಂಬುದು ಶಿಕ್ಷಣಕ್ಕೆ ಎಂದಿಗೂ ಅಡ್ಡಿಯಾಗುವುದಿಲ್ಲ. ಗ್ರಾಮೀಣ ಪ್ರದೇಶದ ಕನ್ನಡ ಮಾಧ್ಯಮದಲ್ಲಿ ಕಲಿತು ವಿದೇಶಗಳಲ್ಲಿಯೂ ಸಹ ಉದ್ಯೋಗ ಮಾಡಿ ಗೌರವದ ಸ್ಥಾನ ಪಡೆದ ಅನೇಕ ಉದಾಹರಣೆಗಳು ನಮ್ಮಲ್ಲಿವೆ. ಪ್ರತಿಭೆ, ಪರಿಶ್ರಮವನ್ನು ನಮ್ಮಲ್ಲಿ ಬೆಳೆಸಿಕೊಂಡರೆ ಭವಿಷ್ಯದಲ್ಲಿ ದಾರಿಗಳು ಸುಲಭವಾಗುತ್ತಾ ಸಾಗುತ್ತವೆ. ಪ್ರತಿಭಾನ್ವಿತ ಅನೇಕ ವಿದ್ಯಾರ್ಥಿಗಳಿಗೆ ಸಮಾಜವೇ ಪ್ರೋತ್ಸಾಹಿಸುತ್ತವೆ. ಅನೇಕ ವಿದ್ಯಾರ್ಥಿಗಳಿಗೆ ನಾನು ಶಿಕ್ಷಣಕ್ಕೆ ಕೈಜೋಡಿಸಿದ್ದೇನೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಪ್ರಾಥಮಿಕ ಶಿಕ್ಷಣದ ವೇಳೆಯಲ್ಲಿಯೇ ಜ್ಞಾನ ಬೆಳೆಸಿಕೊಳ್ಳಿ. ಐಎಎಸ್, ಕೆಎಎಸ್, ನೀಟ್, ಸಿಇಟಿ ಪರೀಕ್ಷೆಗಳನ್ನು ಯಾವ ರೀತಿ ನಡೆಸಲಾಗುತ್ತದೆ, ಇಲ್ಲಿಯ ಟಾಪರ್ಗಳು ಅನುಸರಿಸಿದ ವಿಧಾನಗಳೇನು ಎಂಬುದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಾ ಸಾಗಿ. ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸುವ ಧೈರ್ಯ, ಕಲ್ಪನೆಗಳು ಈಗಿನಿಂದಲೇ ಸಾಕಾರಗೊಳಿಸಿಕೊಳ್ಳಬೇಕು ಎಂದರು.
ಬೈದರು, ಇದೆಲ್ಲ ದಯವಿಟ್ಟು ಹೇಳಬೇಡಿ. ಯಾಕಂದ್ರೆ ನೀವು ನಿಮ್ಮ ಸಲುವಾಗಿ ಮಾಡ್ತಾರೆ. ಯಾಕಂದ್ರೆ ನೀವು ಹುಷಾರಾಗಬೇಕು ಅಂತೇಳಿ ಒಂದು ಟೀಚರಿಗೆ ಆಗಲಿ ಎಲ್ಲರಿಗೂ, ಅವ್ರ ಶಿಕ್ಷಕರಿಗೆ ನೀವು ನಾವು ಕಲಿತ ಶಾಲೆ, ನಾವು ಮಾಸ್ಟ್ರು, ನಮ್ಮ ಹುಡುಗರು ಚೆನ್ನಾಗಿ ಓದಬೇಕು ಅಂತ ಅವರ ಒಂದು ಮನಸ್ಸಲ್ಲಿ ಇರುತ್ತೆ. ತಂದೆ ತಾಯಿಗೆ ಹೇಗೆ ಮಕ್ಕಳ ಬಗ್ಗೆ ಕಾಳಜಿ ಇರುತ್ತೋ ಹಾಗೆ ಮಾಸ್ಟ್ರಿಗೆ ಕೂಡ ಇರುತ್ತೆ. ಹಾಗಾಗಿ ನಿಮ್ಮನ್ನು ತಿದ್ದಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಗುರುಗಳು ಗುರುಗಳೇ. ಮೊನ್ನೆ ಈಗಾಗಲೇ ಗುರು ಪೂರ್ಣಿಮೆ ಮೊನ್ನೆ ಆಯಿತು. ಹಾಗೆ ನೀವು ಗುರು ಭಾವನೆಯಿಂದ ನೋಡಬೇಕು. ಇನ್ನೊಂದಂದರೆ ಇವ್ರು ಹೇಳಿದಾಗೆ ಈ ಗೋಳಿಗೆ ನಮಗೆ ಏನೋ ಒಂದು ಸಂಬಂಧ. 2014 ಡಿಸೆಂಬರ್ 1ರಲ್ಲಿ ನಮ್ಮ ಮಗಳ ಮದುವೆ ಇಲ್ಲೇ ಆಗಿತ್ತು. ನಾನು VR ಭಟ್ರಿಗೆ ಹೇಳಿದ್ದೆ, ಅಷ್ಟು ಮಕ್ಕಳಿಗೂ ಕೂಡ ಇಲ್ಲಿ ಕರೆಸಿ ಅಂತ. ಯಾಕಂದರೆ ಬರೇ ಮದುವೆ ಅಂದರೆ ಎಲ್ಲ ಸಮಾಜದವರು ಬರಬೇಕು, ಅತಿ ಕೀಳಿನಿಂದ ಹಿಡಿದು ಅತಿ ಮೇಲ್ತರದವರೆಗೆ, ಜಡ್ಜು, SPಗಳು, ಪೊಲೀಸ್ ಡಿಪಾರ್ಟ್ಮೆಂಟು, ಇವನ್ನು ನಾವು.
ಗ್ರಾಮದ ಪ್ರಮುಖ ವಿಆರ್ ಭಟ್ ತೊಣ್ಣೆಮನೆ ಮಾತನಾಡಿ, ಸಮಾಜದಲ್ಲಿ ದುಡಿದು ಹಣ ಗಳಿಸುವವರು ಅನೇಕರಿರುತ್ತಾರಾದರೂ ಸಾಮಾಜಿಕ ಕಾರ್ಯಕ್ಕೆ ಬಳಸುವವರ ಸಂಖ್ಯೆ ಕಡಿಮೆ. ಶ್ರೀನಿವಾಸ್ ಹೆಬ್ಬಾರ್ ಉದ್ಯಮಿಯಾಗಿ ತಮ್ಮ ಆದಾಯದ ಬಹುಪಾಲನ್ನೇ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು.
ಪ್ರೌಢಶಾಲೆ ಅಧ್ಯಕ್ಷ ಎಂಎಲ್ ಹೆಗಡೆ ಹೊಲಸಿಗೆ, ಹಿಂದೆ ಪರೀಕ್ಷಾ ಸಿದ್ಧತೆಗೆ ವಿದ್ಯಾರ್ಥಿಗಳು ಬೇರೆಲ್ಲ ಕಡೆ ಮಾಹಿತಿ ಕಲೆ ಹಾಕಿ ಶ್ರಮಿಸಬೇಕಿತ್ತು. ಇಂದು ಮೊಬೈಲ್ ಮೂಲಕವೇ ಎಲ್ಲ ದಿನಪತ್ರಿಕೆಗಳು, ವಿದ್ಯಾರ್ಥಿಗಳಿಗೆ ಹಳೆ ಪ್ರಶ್ನೆ ಪತ್ರಿಕೆಗಳು, ಉತ್ತರಗಳು ಸಿಗುತ್ತಿವೆ. ವಿದ್ಯಾರ್ಥಿಗಳಿಂದ ಇನ್ನಷ್ಟು ಸಾಧನೆ ಹೊರಬರಲಿ ಎಂದರು. ನೆಗ್ಗು ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಕಾಂತ್ ಹೆಗಡೆ ನಿರಲದ್ದ, ಶಿಕ್ಷಕ ಗಣೇಶ್ ಹೆಗಡೆ, ವಿನಾಯಕ್ ನಾಡಿಗೇರ್, ಅಶೋಕ್ ಇತರರಿದ್ದರು. Nudisiri news desk, Sirsi.